ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಜಮೀಲ್ ಸಾಗರ್. ಸುದ್ದಿಮನೆ ಡಿಜಿಟಲ್ ಮೀಡಿಯಾಕ್ಕೆ ಸ್ವಾಗತ. ಭವ್ಯ ಭಾರತದ ಮುಂದಿನ ಭವಿಷ್ಯದ ಪ್ರಜೆಗಳಾದ ಮಕ್ಕಳಿಗೆ ಪ್ರಜಾಪ್ರಭುತ್ವದ ಮಹತ್ವದೊಂದಿಗೆ ಆಡಳಿತ ವ್ಯವಸ್ಥೆಯ ಅರಿವು ಮೂಡಿಸುವ ಉದ್ದೇಶದಿಂದ shimoga ಜಿಲ್ಲೆಯ ಸಾಗರದ ನೆಹರು ಮೈದಾನದಲ್ಲಿ ಇರುವ ಸರ್ಕಾರಿ ಉರ್ದು RMSA ಪ್ರೌಢಶಾಲೆಯಲ್ಲಿ ಶನಿವಾರ ಚುನಾವಣೆಯ ಮೂಲಕ ಶಾಲಾ ಸಂಸತ್ ಸ್ಥಾಪಿಸಲಾಯಿತು. ಶಾಲಾ ಮುಖ್ಯ ಉಪಾಧ್ಯಾಯ ದತ್ತಾತ್ರೇಯ ಭಟ್ ನಿರ್ದೇಶನದಂತೆ ನಡೆದ ಚುನಾವಣೆಯಲ್ಲಿ ಮುಖ್ಯಮಂತ್ರಿಯಾಗಿ ಆನಾ ಫಿರ್ದೋಸ್, ಸಾಂಸ್ಕೃತಿಕ ಸಚಿವೆಯಾಗಿ ಅಫಿಯಾ ಬಾನು, ಆಹಾರ ಮತ್ತು ಆರೋಗ್ಯ ಸಚಿವೆಯಾಗಿ ನಸರ್ಗುಲ್, ಕ್ರೀಡಾ ಸಚಿವರಾಗಿ ಅರ್ಮಾನ್ ಖಾನ್, ಸ್ವಚ್ಛತಾ ಮತ್ತು ಗಾರ್ಡನಿಂಗ್ ಮಂತ್ರಿಯಾಗಿ ಗುಲ್ಫಿಯಾ, ಪ್ರೇಯರ್ ಮಿನಿಸ್ಟರ್ ಆಗಿ ಜೈನಬ್, ಶಿಸ್ತಿನ ಮಂತ್ರಿಯಾಗಿ ಬಾನು ಉಮೇರಾ ಹಾಗೂ ಶೈಕ್ಷಣಿಕ ಪ್ರವಾಸ ಸಚಿವರಾಗಿ ಅರ್ಫತ್ ಅಹ್ಮದ್ ಆಯ್ಕೆಯಾಗಿದ್ದಾರೆ. ಚುನಾವಣೆ ಅಧಿಸೂಚನೆಯ ಮೂಲಕ ಪ್ರಕ್ರಿಯೆ ಆರಂಭವಾಗಿ ನಾಮಪತ್ರ ಸಲ್ಲಿಕೆ, ಪರಿಶೀಲನೆ, ಹಿಂತೆಗೆತ ಹಾಗೂ ಚುನಾವಣೆ ಪ್ರಚಾರ ನಡೆದು, ಚುನಾವಣೆಯ ದಿನ ವಿದ್ಯಾರ್ಥಿಗಳು ಶಿಸ್ತುಬದ್ಧವಾಗಿ ಸರತಿ ಸಾಲಿನಲ್ಲಿ ಬಂದು ತಮ್ಮ ಗುರುತು ತಿಳಿಸಿ ಮತ ಚಲಾಯಿಸಿದರು. ಸಾರ್ವತ್ರಿಕ ಚುನಾವಣೆಯ ಮಾದರಿಯಲ್ಲಿ ನಡೆದ ಈ ಚುನಾವಣೆಯಲ್ಲಿ ಬ್ಯಾಲೆಟ್ ಪೇಪರ್ ಮೂಲಕ ವಿದ್ಯಾರ್ಥಿಗಳು ಮತ ಚಲಾಯಿಸಿದರು. ಚುನಾವಣಾ ವೀಕ್ಷಕ ಅಧಿಕಾರಿಯಾಗಿ ಬಿಇಒ ಕಚೇರಿಯ ಗುರುರಾಜ್ ರವರು ಶಾಲಾ ಸಂಸತ್ ಚುನಾವಣೆಯ ಮತಗಟ್ಟೆ ಕೇಂದ್ರಕ್ಕೆ ಆಗಮಿಸಿ ಮತದಾನ ಪ್ರಕ್ರಿಯೆಯನ್ನು ಪರಿಶೀಲಿಸಿದರು. ಈ ಸಂದರ್ಭದಲ್ಲಿ ಮತಗಟ್ಟೆಯಲ್ಲಿ ಚುನಾವಣಾ ಸಿಬ್ಬಂದಿಗಳಾಗಿ ಗಣಪತಿ ಎಂ, ಹೀನಾ ಕೌಸರ್, ಪಾಲಕ್ಷಪ್ಪ SN, BB Sufiya, Ramesh NK, Shahnaz Khanam, Asma Kausar ಕರ್ತವ್ಯ ನಿರ್ವಹಿಸಿದರು.
ಇವತ್ತಿನ ದಿವಸ 2024-25ನೇ ಸಾಲಿನ ಶಾಲಾ ಸಂಸತ್ ಚುನಾವಣೆಯನ್ನ ಇಲ್ಲಿ ಹಮ್ಮಿಕೊಂಡಿದ್ದಾರೆ. ನೀತಿ ಸಂಹಿತೆ ಸಹ ಜಾರಿಯಲ್ಲಿದೆ. ಇವತ್ತಿನ ದಿವಸ 8 ಜನ ವಿದ್ಯಾರ್ಥಿ ಪ್ರತಿನಿಧಿಗಳನ್ನ ಆಯ್ಕೆ ಪ್ರಕ್ರಿಯೆಯಲ್ಲಿ ಪರಿಪೂರ್ಣವಾಗಿ ಚುನಾವಣಾ ಪ್ರಕ್ರಿಯೆಯನ್ನ ನಡೆಸ್ತಾ ಇದ್ದಾರೆ. ಎಲ್ಲ ಚುನಾವಣೆಯ ಎಲ್ಲ ಆಯಾಮಗಳಲ್ಲೂ ನೀತಿ ಸಂಹಿತೆಯ ಅನುಸಾರವಾಗಿ ಕಾನೂನುಬದ್ಧವಾಗಿ ಚುನಾವಣಾ ಪ್ರಕ್ರಿಯೆಯನ್ನು ನಡೆಸಲಾಗ್ತಿದೆ. ಚುನಾವಣಾ ಪ್ರಕ್ರಿಯೆಯಲ್ಲಿ ಚುನಾಯಿತ ಪ್ರತಿನಿಧಿಗಳನ್ನ 2024-25ನೇ ಸಾಲಿನ ಸಂಸತ್ತಿಗೆ ಆಯ್ಕೆ ಆಗ್ತಾರೆ. ಅವರು ಪ್ರಮಾಣ ವಚನ ಸ್ವೀಕಾರ ಮಾಡ್ತಾರೆ. ನಂತರದಲ್ಲಿ ಶಾಲಾ ಸಂಸತ್ ಕರ್ತವ್ಯವನ್ನು ನಿರ್ವಹಿಸ್ತದೆ.
ಸರ್ಕಾರಿ ಉರ್ದು ಪ್ರೌಢಶಾಲೆ RMSA ಸಾಗರ 2024-25ನೇ ಸಾಲಿನ ಶಾಲಾ ಸಂಸತ್ ಚುನಾವಣೆ ಈ ದಿನ ನಡೀತಾ ಇದೆ. ಮಕ್ಕಳಲ್ಲಿ ಏನು ಅಂತ ಕೇಳಿದ್ರೆ, ಪ್ರಜಾಪ್ರಭುತ್ವದ ಲಕ್ಷಣಗಳನ್ನ ಬೆಳೆಸ್ತಕ್ಕಂತಹದ್ದು ಈ ಶಾಲಾ ಸಂಸತ್ ಚುನಾವಣೆಯ ಉದ್ದೇಶ. 18 ವರ್ಷ ಆದ ನಂತರದಲ್ಲಿ ವಿದ್ಯಾರ್ಥಿಗಳು ತಮ್ಮ ಪ್ರತಿನಿಧಿಗಳನ್ನ ಆಯ್ಕೆ ಮಾಡ್ಲಿಕ್ಕೆ ಓಟನ್ನ ಮಾಡ್ತಾರೆ. ಅದರ ಪೂರಕವಾಗಿ ಶಾಲೆಯಲ್ಲಿ ಸಂಸತ್ತು ಹೇಳ್ತಕ್ಕಂಥದ್ದು ಇರುತ್ತೆ. ಇದರಲ್ಲೂ ಕೂಡ ಅಲ್ಲಿ ಹೇಗೆ ವೋಟಿಂಗ್ ಅನ್ನ ಮಾಡ್ತಾರೋ ಅದೇ ರೀತಿಯಾಗಿ ಇಲ್ಲೂ ಕೂಡ ವೋಟಿಂಗ್ ಅನ್ನ ಮಾಡ್ತಕ್ಕಂಥದ್ದು, ಬ್ಯಾಲೆಟ್ ಪೇಪರ್ ಅಲ್ಲಿ ಮತವನ್ನ ಚಲಾಯಿಸ್ತಕ್ಕಂಥದ್ದು, ಚುನಾವಣಾ ನೀತಿ ಸಂಹಿತೆಯ ಅನುಸಾರವಾಗಿ ಕೆಲಸವನ್ನ ನಿರ್ವಹಿಸ್ತಕ್ಕಂಥದ್ದನ್ನ ಇಲ್ಲಿ ಮಾಡ್ಲಾಗ್ತಾ ಇದೆ. ಒಂದು ವಾರ ಮೊದಲೇನೆ ಇದಕ್ಕೆ ಪ್ರಕಟಣೆಯನ್ನು ಹೊರಡಿಸಲಾಗಿತ್ತು. ವಿದ್ಯಾರ್ಥಿಗಳು ನಾಮಿನೇಷನ್ ಅನ್ನ ಮಾಡಿದ್ದಾರೆ, ಹಾಗೆ ಪ್ರಚಾರ ಕಾರ್ಯವನ್ನ ಕೈಗೊಂಡಿದ್ದಾರೆ. ಇವತ್ತು ವ್ಯವಸ್ಥಿತವಾಗಿ ಎಲೆಕ್ಷನ್ ನಡೀತಾ ಇದೆ. ಹಾಗೆ ಎಲೆಕ್ಷನ್ ಮುಗಿದ ನಂತರದಲ್ಲಿ ಇದರ ಮತ ಎಣಿಕೆಯನ್ನ ಮಾಡಿ ವಿದ್ಯಾರ್ಥಿ ಪ್ರತಿನಿಧಿಗಳನ್ನ ಆಯ್ಕೆ ಮಾಡಲಾಗ್ತಾ ಇದೆ. ವಿದ್ಯಾರ್ಥಿಗಳಲ್ಲಿ ಈ ಒಂದು ಪ್ರಜಾಪ್ರಭುತ್ವದ ಗುಣಧೋರಣೆಗಳನ್ನು ಬೆಳೆಸ್ತಕ್ಕಂಥದ್ದು ಈ ಶಾಲಾ ಸಂಸತ್ ಚುನಾವಣೆ.